ಈಗ ದರ್ಶನ್ ವಿಚಾರವಾಗಿ ಮೇಲ್ಮನವಿ ಸಲ್ಲಿಸೋದಕ್ಕೆ ಸುಪ್ರೀಂಗೆ ಪೊಲೀಸ್ ತಯಾರು ಮಾಡ್ಕೊಂಡಿರುವಂತದ್ದು
ಸಲ್ಲಿಸಿದ್ದೀರಾ?
ಅಲ್ಲ, ಈಗಾಗಲೇ ಸರ್ಕಾರ ಆದೇಶ ಕೊಟ್ಟಿದೆಯಲ್ಲ, ಆದೇಶ ಕೊಟ್ಟು ಅವರಿಗೆ ನಮ್ಮ ಅಡ್ವೊಕೇಟ್ ಜನರಲ್ ಅವರಿಗೆ, ಲೀಗಲ್ ಟೀಮಿಗೆ ತಿಳಿಸಿದ್ದೇವೆ ಅಪೀಲ್ ಮಾಡಬೇಕು ಅಂತ.
ಸಲ್ಲಿಸಿದ್ದಾರೆ.
ಸರ್, ಐಶ್ವರ್ಯ ಗೌಡ ಪ್ರಕರಣದಲ್ಲಿ ಶಾಸಕರಾದಂಥ ವಿನಯ್ ಕುಲಕರ್ಣಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅವ್ರ ಕಾರ್ ಬಳಸ್ತಾ ಇದ್ರು, ಅವ್ರ ಪತಿ ಜೊತೆ ಲಿಂಕ್ ಇದ್ದಾರೆ ಅನ್ನುವಂಥದ್ದು ಏನ್ ಅಪ್ಡೇಟ್ ಸರ್ ಅದು?
ಪ್ರತಿ ಕಾರನ್ನ ಇವ್ರು ಬಳಸ್ತಾ ಇದ್ದಾರೆ ಕುಲಕರ್ಣಿ ಅವರು ಅಂತ.
ಗೊತ್ತಿಲ್ಲ, ಅದನ್ನು ನಾವು ಆ ಆ್ಯಂಗಲ್ನಲ್ಲಿ ನಮ್ಮ ಇಲಾಖೆಯಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದು CBIದು ಇದಿರೋದ್ರಿಂದ ನಾವೆಷ್ಟು ಎಷ್ಟು ಮಾಡ್ಬೋದು ಅಷ್ಟು ಮಾಡ್ತಾರೆ ನಮ್ಮ ಇಲಾಖೆಯಿಂದ.
ಸರ್, ಈಗ ಸಿಎಂ ವಿಚಾರ ಮತ್ತೊಮ್ಮೆ ಚರ್ಚೆಗೆ ಬಂದಿರುವಂತಹದ್ದು, ಮುಂದಿನ ಸಿಎಂ ಆಕಾಂಕ್ಷಿ ನಾನು ಕೂಡ ಹೌದು ಅನ್ನುವಂತಹ ಬಹಿರಂಗ ಹೇಳಿಕೆಯನ್ನ ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಿದ್ದಾರೆ.
ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಿದ್ದಾರೆ.
ಅಂದ್ರೆ 28ಕ್ಕೆ ನಾನು ಆಕಾಂಕ್ಷಿ, ಯಾವಾಗ ಪೈಪೋಟಿ ಕೊಡ್ತೀನಿ, ಈಗ ಖಾಲಿ ಇಲ್ಲ ಸ್ಥಾನ ಅಂದವ್ರೆ.
ಎಲ್ಲೋ ಒಂದ್ ಕಡೆ ಈಗ ಖಾಲಿ ಇಲ್ಲ ಅನ್ನುವಂತಹದ್ ನಿಜ. ಅದು ಮುಂದಿಂದು ಲಿಸ್ಟ್.
ಈಗ ನೀವು ಪೈಪೋಟಿನಾ ಸರ್?
ಈಗ ಅವ್ರು ಹೇಳಿದ್ದಾರೆ ಅಂದಮೇಲೆ ಮುಗೀತಲ್ಲ, ಇನ್ನೇನು.
ಅಲ್ಲ ಸರ್, ಈಗ ನೀವು ಪೈಪೋಟಿ ಕೊಡ್ತೀರಾ ಅಂತ.
Thank you.
ಈಗ ದರ್ಶನ್ ವಿಚಾರವಾಗಿ ಮೇಲ್ಮನವಿ ಸಲ್ಲಿಸೋದಕ್ಕೆ ಸುಪ್ರೀಂಗೆ ಪೊಲೀಸ್ ತಯಾರು ಮಾಡ್ಕೊಂಡಿರುವಂತದ್ದು
ಸಲ್ಲಿಸಿದ್ದೀರಾ?
ಅಲ್ಲ, ಈಗಾಗಲೇ ಸರ್ಕಾರ ಆದೇಶ ಕೊಟ್ಟಿದೆಯಲ್ಲ, ಆದೇಶ ಕೊಟ್ಟು ಅವರಿಗೆ ನಮ್ಮ ಅಡ್ವೊಕೇಟ್ ಜನರಲ್ ಅವರಿಗೆ, ಲೀಗಲ್ ಟೀಮಿಗೆ ತಿಳಿಸಿದ್ದೇವೆ ಅಪೀಲ್ ಮಾಡಬೇಕು ಅಂತ.
ಸಲ್ಲಿಸಿದ್ದಾರೆ.
ಸರ್, ಐಶ್ವರ್ಯ ಗೌಡ ಪ್ರಕರಣದಲ್ಲಿ ಶಾಸಕರಾದಂಥ ವಿನಯ್ ಕುಲಕರ್ಣಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅವ್ರ ಕಾರ್ ಬಳಸ್ತಾ ಇದ್ರು, ಅವ್ರ ಪತಿ ಜೊತೆ ಲಿಂಕ್ ಇದ್ದಾರೆ ಅನ್ನುವಂಥದ್ದು ಏನ್ ಅಪ್ಡೇಟ್ ಸರ್ ಅದು?
ಪ್ರತಿ ಕಾರನ್ನ ಇವ್ರು ಬಳಸ್ತಾ ಇದ್ದಾರೆ ಕುಲಕರ್ಣಿ ಅವರು ಅಂತ.
ಗೊತ್ತಿಲ್ಲ, ಅದನ್ನು ನಾವು ಆ ಆ್ಯಂಗಲ್ನಲ್ಲಿ ನಮ್ಮ ಇಲಾಖೆಯಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದು CBIದು ಇದಿರೋದ್ರಿಂದ ನಾವೆಷ್ಟು ಎಷ್ಟು ಮಾಡ್ಬೋದು ಅಷ್ಟು ಮಾಡ್ತಾರೆ ನಮ್ಮ ಇಲಾಖೆಯಿಂದ.
ಸರ್, ಈಗ ಸಿಎಂ ವಿಚಾರ ಮತ್ತೊಮ್ಮೆ ಚರ್ಚೆಗೆ ಬಂದಿರುವಂತಹದ್ದು, ಮುಂದಿನ ಸಿಎಂ ಆಕಾಂಕ್ಷಿ ನಾನು ಕೂಡ ಹೌದು ಅನ್ನುವಂತಹ ಬಹಿರಂಗ ಹೇಳಿಕೆಯನ್ನ ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಿದ್ದಾರೆ.
ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಿದ್ದಾರೆ.
ಅಂದ್ರೆ 28ಕ್ಕೆ ನಾನು ಆಕಾಂಕ್ಷಿ, ಯಾವಾಗ ಪೈಪೋಟಿ ಕೊಡ್ತೀನಿ, ಈಗ ಖಾಲಿ ಇಲ್ಲ ಸ್ಥಾನ ಅಂದವ್ರೆ.
ಎಲ್ಲೋ ಒಂದ್ ಕಡೆ ಈಗ ಖಾಲಿ ಇಲ್ಲ ಅನ್ನುವಂತಹದ್ ನಿಜ. ಅದು ಮುಂದಿಂದು ಲಿಸ್ಟ್.
ಈಗ ನೀವು ಪೈಪೋಟಿನಾ ಸರ್?
ಈಗ ಅವ್ರು ಹೇಳಿದ್ದಾರೆ ಅಂದಮೇಲೆ ಮುಗೀತಲ್ಲ, ಇನ್ನೇನು.
ಅಲ್ಲ ಸರ್, ಈಗ ನೀವು ಪೈಪೋಟಿ ಕೊಡ್ತೀರಾ ಅಂತ.
Thank you.